ಎಲ್ಲರಿಗೂ ಜೈ ಭೀಮ್ ಮತ್ತು ಜೈ ಮಾದಿಗ ಅಭಿನಂದನೆಗಳು. ನಿನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ದಲಿತರಿಗೆ ಘೋರ ಅನ್ಯಾಯ ಎಸಗಿದೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದು ಅಹಿಂದ ನಾಯಕರಾಗಿ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಎರಚುವಂಥ ಕೆಲಸ ಮಾಡಿದ್ದಾರೆ. ಬಂಧುಗಳೇ, ಮಾದಿಗರ ಹೋರಾಟ ಸುಮಾರು 3-4 ದಶಕಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊತ ಬಂದಂಥ ಈ ಸಮಾಜಕ್ಕೆ ಮತ್ತು ತಾವೇ ನೇಮಿಸಿದಂಥ ನಾಗಮೋಹನ್ ದಾಸ್ ವರದಿಯಲ್ಲಿ ಕೂಡ ಮಾದಿಗರ ಸಂಖ್ಯೆ ಹೆಚ್ಚಿಗೆ ಇದ್ದು, ಅದರ ಜೊತೆಯಲ್ಲಿ ಹಿಂದಿನ ಆಯೋಗಗಳಾದಂಥ ಹಾವನೂರು ವರದಿಯಾಗಿರ್ಬೋದು, ಇದೇ ಸದಾಶಿವ ಆಯೋಗದ ವರದಿಯಾಗಿರ್ಬೋದು, ಅದರಲ್ಲಿ ಎಲ್ಲವೂ ಕೂಡ ಮಾದಿಗರ ಸಂಖ್ಯೆ ಹೆಚ್ಚಿಗೆ ಇದ್ದರೂ ಕೂಡ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ಕೆಲವು ಜನರ ಒಂದು ಹಿತಾಸಕ್ತಿಗೋಸ್ಕರ ಒಂದು ತುಳಿತಕ್ಕೆ ಒಳಗಾದಂಥ ಸಫಾಯಿ ಕರ್ಮಚಾರಿ ಕೆಲಸ ಮಾಡಿಕೊಂಡು ಗುಡಿಸಲಿನಲ್ಲಿ ವಾಸ ಮಾಡಿಕೊಂಡು ಅವಿದ್ಯಾವಂತರಾಗಿದ್ದಂಥ ಒಂದು ಈ ಮಾದಿಗ ಸಮಾಜಕ್ಕೆ ಇವತ್ತು ಅನ್ಯಾಯ ಎಸಗಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಎಲ್ಲೋ ಒಂದೊಂದು ಕಡೆ ಗುಡಿಸಲ್ಲಿ, ಕಾಡಿನಲ್ಲಿ ಅಲಿದಾಡಿ ಜೀವನ ಮಾಡುತ್ತಿರುವಂಥ ನಮ್ಮ ಸಹೋದರ ಅಲಿಮಾರಿ ಜನಾಂಗಕ್ಕೂ ಕೂಡ ಬಹಳ ಘೋರ ಅನ್ಯಾಯ ಮಾಡಿದ್ದಾರೆ. ಬಂಧುಗಳೇ, ಇವತ್ತು ನಿಜವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದಲ್ಲಿ ಮಾದಿಗರ ಸಂಖ್ಯೆ ಇಷ್ಟಿದ್ದರೂ ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ಒಂದು ಘನಘೋರ ಅನ್ಯಾಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಆದರೆ ಅಲಿಮಾರಿ ಜನಾಂಗದ ಒಬ್ಬ ಹಿರಿಯ ಸಹೋದರರು ಮಾತನಾಡಿದ್ರು, ಸಿದ್ದರಾಮಯ್ಯ ಸಾಹೇಬ್ರೇ, ನಮಗೆ ಒಂದು ತೊಟ್ಟು ವಿಸ ಕೊಟ್ಟುಬಿಡಿ, ನಾವು ಪ್ರಾಣತ್ಯಾಗ ಮಾಡ್ಲಿಕ್ಕೆ ಸಿದ್ಧ ಇದ್ದೀವಿ ಅಂತೇಳಿ. ಮತ್ತು ಅವರ ಅಳಲು ಮುಗಿಲು ಮುಟ್ಟಿದೆ. ಅದಕ್ಕೆ ದಯಮಾಡಿ ನಾನು ನಮ್ಮ ಮಾದಿಗ ಸಮುದಾಯದ ಹಿರಿಯ ರಾಜಕಾರಣಿ ರಾಜಕಾರಣಿಗಳಲ್ಲಿಯೂ ಮತ್ತು ವಕೀಲರಲ್ಲಿಯೂ ಮತ್ತು ಸಂಘಟನೆಗಾರರಲ್ಲಿಯೂ ನಾನು ನಿಜವಾಗಿ ವಿನಂತಿ ಮಾಡ್ತಾ ಇದ್ದೀನಿ. ಆ ಮುಗ್ಧ ಅಲೆಮಾರಿ ಜನಾಂಗಕ್ಕೆ ನ್ಯಾಯ ದೊರಕಿಸಿಕೊಡುವ ತನಕ ನಮ್ಮ ಹೋರಾಟ ನಿಲ್ಲದಿರಲಿ. ಮತ್ತು ನಾವು ಇಷ್ಟು ಜನಸಂಖ್ಯೆ ಆಧಾರಿತವಾಗಿ ಇದ್ದರೂ ಕೂಡ ನಮ್ಮನ್ನು ಕೂಡ ಈ ಅಹಿಂದ ಅಂತ ಹೇಳಿ ರಾಜ್ಯಭಾರ ಮಾಡ್ತಿರುವಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮಗೂ ಕೂಡ ಅದೇ ಒಂದು ಗತಿಯಲ್ಲಿ ತಂದು ಹಾಕಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರೆ, ಇವತ್ತು ತೃಪ್ತಿಕ್ಕಿಂತ ಅತೃಪ್ತಿ ಜನಸಂಖ್ಯೆನೇ ಜಾಸ್ತಿ ಮಾಡಿಟ್ಟಿದ್ದೀರಿ. ಆದರೂ ಇದು ನಾವು ನೆಮ್ಕೊಂಡಿದ್ದಿಲ್ಲ. ಯಾಕಂದರೆ ನಿಮ್ಮ ಫಾಲೋವರ್ಸ್ಗಳು ಎರಡನೇ ಅಂಬೇಡ್ಕರ್ ಅಂತೇಳಿ ಹೇಳ್ತಿದ್ದರೂ ಕೂಡ ನಾವು ಅದಕ್ಕೆ ಒಪ್ಪಿದ್ದೀವಿ. ಯಾಕಂತಂದ್ರೆ ಅವ್ರ ಬಳಿ ಅಹಿಂದ ಅನ್ನುವಂಥ ಒಂದು ಶಕ್ತಿ ಇದೆ. ಅವರು ಕೂಡ ಒಂದು ಸಮಾಜದಲ್ಲಿ ಒಳ್ಳೆಯ ಬೆಳವಣಿಗೆ ತೊಗೊಂಬರ್ತಾರೆ ಅನ್ನೋಂಥ ಒಂದು ಆತ್ಮವಿಶ್ವಾಸದಿಂದ ತಮಗೆ ನಾವು ಏನು ಬೆಂಬಲ ಕೊಡಬೇಕು ಅದನ್ನೆಲ್ಲನೂ ನಮ್ಮ ಸಮಾಜ ಬೆಂಬಲ ಕೊಟ್ಟರೂ ಕೂಡ ಇವತ್ತು ನಮಗೆ 6% ಕೊಟ್ಟು ಈ ರಾಜ್ಯದಲ್ಲಿ ನಮಗೆ ಅನ್ಯಾಯ ಆಗಿದೆ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರೆ, ಮುಂದಿನ ದಿನಮಾನಗಳಲ್ಲಿ ಎಚ್ಚರಿಕೆ ಇರಲಿ. ಈ ಸಮಾಜ ಮುಗ್ಧ ಸಮಾಜ, ಈ ಸಮಾಜ ಬಡಪಾಯಿ ಸಮಾಜ, ಅವಿದ್ಯಾವಂತರ ಸಮಾಜ. ಇವತ್ತಿಲ್ಲ ನಾಳೆ ನಾವು ಸಿಡಿದೆದ್ದೇ ಏಳ್ತೀವಿ. ಇದಕ್ಕೆ ನಾವು ತಕ್ಕ ಪಾಠ ನಿಮ್ಗೆ ಕೊಡ್ತೀವಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರೆ, ಈ ಹೋರಾಟ ಇವತ್ತಿಗೆ ನಿಲ್ಲಲ್ಲ, ಇವತ್ತಿನಿಂದ ಆರಂಭ ಅಂತೇಳಿ ತಿಳಿರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಭೀಮ್, ಜೈ ಮಾದಿಗ.